ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನ ಆಕಾಂಕ್ಷಿ ಅಭ್ಯರ್ಥಿಯಾದ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿ ಅಲ್ಪಸಂಖ್ಯಾತ ಇಲಾಖೆ ಶ್ರೀ ಬರ್ತಲೋಮ್ ಅವರ ಬೆಂಬಲಿಗರು ಬೆಂಗಳೂರಿನಲ್ಲಿ ಸಭೆಯನ್ನು ಆಯೋಜಿಸಿದ್ದರು. ಈ ಸಭೆಯಲ್ಲಿ ಸಾವಿರಕ್ಕೂ ಹೆಚ್ಚು ಕ್ರೈಸ್ತ ಬಾಂಧವರು ಮತ್ತು ಅವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಮುಂಬರುವ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯರ್ಥಿಯಾಗಿ ಟಿಕೆಟ್ ನೀಡಬೇಕೆಂದು ರಾಜ್ಯದ ಮುಖ್ಯಮಂತ್ರಿಯಾದ ಶ್ರೀ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಯಾದ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ಮಾಧ್ಯಮಗಳ ಮುಖಾಂತರ ಮನವಿಯನ್ನು ಮಾಡಿದರು. ಈ ಸಭೆಯಲ್ಲಿ ಎಲ್ಲ ಚರ್ಚ್ನ ಫಾದರ್ಗಳು ಭಾಗವಹಿಸಿದ್ದರು.
ಕ್ರೈಸ್ತರ ಬೆಂಬಲ, ಕ್ರೈಸ್ತರ ಬೆಂಬಲ. ಈ ಸರಿ ಎಂಪಿ ಟಿಕೆಟ್, ಈ ಸರಿ ಎಂಪಿ ಟಿಕೆಟ್.
ಡಾಕ್ಟರ್ ರೆಜಿನಾ ಸೀಲನ್ ಅಂತ. ನಾನೊಂದು ಸಮಾಜ ಸೇವಕಿ. ಕರ್ನ್ ಕಾಂಗ್ರೆಸ್ಸಲ್ಲಿ ಕೆ ಪಿ ಸಿ ಸಿನಲ್ಲಿ ನಾನು ವೈಸ್ ಚೇರ್ಮನ್ ಆಗಿದ್ದೀನಿ ಮೈನಾರಿಟೀಸ್ಗೆ. ನಾವು ಬರ್ತಲಂ ಸರ್ಗೆ ಏನಕ್ಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಅವರು ಆಗಲೇ ತುಂಬ ಸಮಾಜ ಸೇವೆ ಅವ್ರು ಮಾಡಿಬಿಟ್ಟಿದ್ದಾರೆ, ತುಂಬಾ ಮಾಡಿದ್ದಾರೆ. ಎಮ್ ಎಲ್ ಎಗಳು ಬಂದು ಮನೆ ಮನೆಗೂ ಕೇಳ್ತಾರೆ, ಇದನ್ನು ಮಾಡ್ತೀವಿ ಅದನ್ನು ಮಾಡ್ತೀವಿ ಅಂತ. ಆದರೆ ಇವರು ಆಗಲೇ ಮಾಡಿ ಮುಗಿಸಿದ್ದಾರೆ. ಸೊ ಮುಗಿಸಿರೋ ಇದನ್ನು ಮಾಡಿರೋದ್ರಿಂದ ಅವ್ರಿಗೆ ಇನ್ನೊಂದು ಸರ್ತಿ ಕೊಟ್ಟರೆ, ಇದನ್ನು ನಾವು ಎಂ ಪಿ ಸೀಟ್ ಕೊಟ್ಟರೆ ಅವ್ರು ಖಂಡಿತವಾಗ್ಲೂ ಎಲ್ಲ ಜನಗಳಿಗೂ, ಬೇರೆ ಕ್ರಿಶ್ಚಿಯಾನಿಟಿ ಮಾತ್ರ ಅಲ್ಲ, ಎಲ್ಲ ಜನಗಳಿಗೂ ಎಲ್ಲ ಪ್ರಿಯವ್ರಿಗೂ ಕೊಡ್ತಾರೆ. ಅವ್ರು ಏನೇನು ಮಾಡಬೇಕು ಅಂತ ಮಾಡ್ತಾರೆ ಜನನ. ನಮ್ಮ ಕ್ರಿಶ್ಚಿಯನ್ನಲ್ಲಿ ಯಾರೂ ಇಲ್ಲ ಈಗಾಗಲೇ. ಬೇರೆ ಜ ಜನಗಳು ಎಲ್ಲರೂ ಅವ್ರು ಮುಂದೆ ಬಂದು ಮುಂದೆ ನಿಂತ್ಕೊಂಡು ಅವರೆಲ್ಲರೂ ಎಂ ಪಿ ಸೀಟ್ಗೆ, ಎಮ್ ಎಲ್ ಎ ಸೀಟ್ಗೆ, ಕಾರ್ಪೊರೇಟರ್ ಸೀಟ್ಗೆಲ್ಲ ಬರ್ತಾರೆ. ಆದರೆ ನಮ್ಮ ಕ್ರಿಶ್ಚಿಯನ್ನಲ್ಲಿ ಇದುವರೆಗೂ ಜಾರ್ಜ್ ಸಾರ್ ಬಿಟ್ಟರೆ ಇನ್ಯಾರೂ ಇಲ್ಲ. ಜಾರ್ಜ್ ಸಾರ್ ತುಂಬ ಮಾಡ್ತಾರೆ, ಮಾಡೋದಿಲ್ಲ ಅಂತಿಲ್ಲ, ಅವರು ತುಂಬ ಮಾಡ್ತಾರೆ, ಒಬ್ಬರೇ ಮಾಡ್ತಾ ಇದ್ದಾರಲ್ಲ. ಖಂಡಿತವಾಗ್ಲೂ ನಮ್ಮ ಬರ್ತಲೋಮ್ ಸರ್ಗೆ ಇದನ್ನು ಕೊಟ್ಟರೆ ಅವ್ರು ಖಂಡಿತವಾಗ್ಲೂ ಎಂ ಪಿ ಸೀಟ್ಗೆ ಅವರು ಹೋಗಿ ನಮಗಾಗಿ ಸೆಂಟ್ರಲಲ್ಲಿ ನಮಗಾಗಿ ಮಾತಾಡ್ತಾರೆ. ಯಾಕ್ ಯಾಕಂದರೆ ನಮಗೆ ತುಂಬ ತೊಂದರೆ ನಡೀತಾ ಇದೆ, ಕ್ರಿಶ್ಚಿಯನ್ಸ್ಗೆ ತುಂಬ ತೊಂದರೆ ನಡೀತಾ ಇದೆ. ಅದನ್ನೆಲ್ಲ ವಾಯ್ಸ್ ಕೊಡೋಕ್ಕೆ ಯಾರೂ ಇಷ್ಟು ದಿನ ಇರಲಿಲ್ಲ.
ಇವಾಗ ಅವರು ಖಂಡಿತವಾಗ್ಲೂ ನಮ್ಗೆ ತೊಂದರೆ ಆದರೆ ನಾವು ಹೋಗಿ ಹೇಳ್ಕೊಂಡ್ರೆ ಅವರು ಅದನ್ನು ಹೋಗಿ ಸೆಂಟ್ರಲಲ್ಲಿ ಮಾತಾಡ್ತಾರೆ. ನಾವು ಈಗಾಗಲೇ ನಮ್ಮ ಆರ್ಚ್ ಬಿಷಪ್ ಹತ್ರನೂ, ನಮ್ಮ ಫಾದರ್ಗಳ ಹತ್ರನೂ, ಮತ್ತು ನಮ್ಮ ಬೇರೆ ಬೇರೆ ಪಾಸ್ಟರ್ಗಳು, ಆ ಬಿಷಪ್ಗಳು, ಯಾವ್ಯಾವ ಕಮ್ಯುನಿಟೀಸ್ ಇದ್ದಾರೆ ಎಲ್ಲರ ಹತ್ರನೂ ಮಾತಾಡಿದ್ದೀವಿ. ಅವರು ಬಂದು ಮಾತಾಡಿದ್ದಾರೆ. ಖಂಡಿತವಾಗ್ಲೂ ಬರ್ತಲೋಮ್ ಸರ್ಗೆ ಇದು ಸಿಗ್ತದೆ. ನಾವು ಮೈನಾರಿಟೀಸ್, ಕ್ರಿಶ್ಚಿಯನ್ಸ್ ಮೈನಾರಿಟೀಸು ಹತ್ತು ಲಕ್ಷ ಮೇಲೆ ಇದ್ದೀವಿ ಜನ. ಆದ್ರೂ ನಮಗೆ ಈ ಸತಿ ಅವ್ರಿಗೆ ಖಂಡಿತವಾಗ್ಲೂ ಎಂ ಪಿ ಸೀಟು ಸೆಂಟ್ರಲಿಂದ ಖಂಡಿತವಾಗ್ಲೂ ಕೊಡಲ್ ಕೊಡಲೇಬೇಕು ಅಂತ ನಮ್ಮ ಕ್ರಿಶ್ಚಿಯನ್ ಸಮುದಾಯದಲ್ಲಿರೋರೆಲ್ಲ ಹೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
ನಾವು ಇವತ್ತು ಕ್ರೈಸ್ತ ಸಮುದಾಯದಿಂದ ಇದು ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಗಮನಿಸಬೇಕು, ಎಪ್ಪತ್ತು ವರ್ಷದಿಂದ ಎಪ್ಪತ್ತು ವರ್ಷದ ಮೇಲೆಯಿಂದ ನಾವು ಕ್ರೈಸ್ತರು ಈ ದೇಶಕ್ಕೆ, ಈ ಕರ್ನಾಟಕಕ್ಕೆ ಪ್ರತಿಯೊಂದೊಂದು ಇದರಲ್ಲಿ ಕೊಡುಗೆಯನ್ನು ಕೊಟ್ಟಿದೆ. ಹಾಸ್ಪಿಟಲ್ಸ್ ಆಗಲಿ, ಸ್ಕೂಲ್ಸ್ ಆಗಲಿ, ಎಜುಕೇಷನ್ ಸಿಸ್ಟಮ್ ಆಗಲಿ, ಮತ್ತು ಪ್ರತಿಯೊಂದರಲ್ಲಿ ನಾವು ಕೊಡುಗೆಯನ್ನು ಕೊಟ್ಟಿದ್ದೀವಿ. ಮತ್ತು ನೇಮನಿಷ್ಠವಾಗಿ ಎಪ್ಪತ್ತೈದು ವರ್ಷದಿಂದ ನಾವು ಕಾಂಗ್ರೆಸ್ಗೆ ವೋಟ್ ಮಾಡ್ತಾ ಬರ್ತಾ ಇದ್ದೀವಿ. ನಮ್ಮಲ್ಲಿ ಕಾಂಗ್ರೆಸ್ ಒಂದು ಬ್ಲಡ್ ಹರಿಯುತ್ತೆ, ನಮ್ಮಲ್ಲಿ ಕಾಂಗ್ರೆಸ್ ಬ್ಲಡ್ ಇದೆ. ಅದಕ್ಕಾಗಿ ಏನಂತಂದ್ರೆ ನಾವು ಆ, Mallikarjun A I C C president ಆದಂಥ ಮಲ್ಲಿಕಾರ್ಜುನ್ ಸರ್ ಅವರಿಗೆ ಮತ್ತು ಸೋನಿಯಾ ಗಾಂಧಿಯವರಿಗೆ, ರಾಹುಲ್ ಗಾಂಧಿಯವರಿಗೆ ಮತ್ತು ವಿಶೇಷವಾಗಿ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಮತ್ತು deputy C M D K Shivakumar sir ಅವರಿಗೆ ನಾವು ಮನವಿ ಮಾಡ್ಕೊಳ್ತೀವಿ. ಏನಂತಂದ್ರೆ ಈ ಸಲ ಬ್ಯಾಂಗ್ಳೂರ್ ಸೆಂಟ್ರಲ್ದಿಂದ ಎಂ ಪಿ ಟಿಕೆಟ್ ನಮ್ಮ ಬರ್ತಲೋಮ್ ಅಣ್ಣವರಿಗೆ ಕೊಡಬೇಕೆಂದು ನಾವು ವಿನಂತಿಸುತ್ತೇವೆ.
ನಾನು ಶ್ರೀಮತಿ ಎಲಿಜಬೆತ್ ಡಿಸೋಜಾ ಅಂತ ಹೇಳಿ ನಾನು ಕಾಂಗ್ರೆಸ್ ಪಾರ್ಟಿಗೆ ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಆದ್ರೆ ನಾವು ಕೇಳ್ತಾ ಇರೋದು ಈಗ ಇಲ್ಲಿ ಕೂತು ನಾವೆಲ್ಲ ಒಗ್ಗಟ್ಟಾಗಿ ಕೇಳ್ತಾ ಇರೋದು ಏನು ಅಂತಂದ್ರೆ, ನಾವು ಬೇರೆ ಏನೂ ಕೇಳಿಲ್ಲ. ಇಷ್ಟು ವರ್ಷದಿಂದ ಎಂ ಪಿ ಸೀಟ್ಗಾಗಿ ಇವತ್ತು ನಮ್ಮ ಪಾರ್ಲಿಮೆಂಟಲ್ಲಿ ಒಂದು ಕ್ರಿಶ್ಚಿಯನ್ ಸಮುದಾಯದ ನಮ್ಮ ಕರ್ನಾಟಕದಿಂದ ಕ್ಯಾಂಡಿಡೇಟ್ ಇಲ್ಲ. ದಯವಿಟ್ಟು ನಾನು ಕೇಳ್ತಾ ಇರೋದು ಏನಂತಂದ್ರೆ, ನಮ್ಮ ಕ್ರಿಶ್ಚಿಯನ್ ಸಮುದಾಯದಿಂದ ಬರ್ತಲೋಮ್ ಸರ್ ಅವರಿಗೆ ದಯವಿಟ್ಟು ಟಿಕೆಟ್ ಕೊಡಬೇಕು. ಈ ವಿಷಯ ನಮ್ಮ ಚೀಫ್ ಮಿನಿಸ್ಟರ್ ಮುಖ್ಯಮಂತ್ರಿಯ ಗಮನಕ್ಕೆ ಬಂದಿದೆ, ಡಿ ಸಿ ಎಂ ಶಿವಕುಮಾರ್ ಸರ್ಗೆ ಬಂದಿದೆ, ಹಾಗೂ ಸೋನಿಯಾ ಗಾಂಧಿ ಅವರಿಗೆ ಮತ್ತೆ ರಾಹುಲ್ ಗಾಂಧಿ ಅವರಿಗೆ ಎಲ್ಲರಿಗೂ ಬಂದಿದೆ ಅವರ ಟಿಕೆಟ್ ವಿಷಯವಾಗಿ. ಅಂದ್ರೆ ಹಂಬಲಾಗಿ ಕೇಳ್ತಾ ಇರೋದು ಅಂತ ಅಂತ ಹೇಳಿದ್ರೆ ಅವರಿಗೆ ಖಂಡಿತವಾಗ್ಲೂ ಈ ಟಿಕೆಟ್ ಅನ್ನ ಕೊಡ್ಬೇಕು. ಇನ್ನೊಂದು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಯಾವಾಗ್ಲೂ ಕ್ರಿಶ್ಚಿಯನ್ ಸಮುದಾಯದ ಒಂದು ಒಂದು ಚಿಗುರಿದ್ರೆ ಸಹಾಯ ಅನ್ನೋದು ಅದು ಖಂಡಿತ ಇದೆ. ಆ ಆ ಒಂದು ವಿಷಯಕ್ಕೋಸ್ಕರ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಎಲ್ಲಿ ಹೋಗಿ ಯಾವ ಕ್ರಿಶ್ಚಿಯನ್ ಹಾಸ್ಪಿಟ್ಲ್ ಇರ್ಲಿ, ಸ್ಕೂಲ್ಗಳಿರ್ಲಿ, ಮೊದ್ಲು ಯಾವ್ದಿತ್ತು, ಬರೀ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನ್ ಇತ್ತು.
ಅವ್ರು ಎಷ್ಟು ತಮ್ಮ ಸ್ವಾಭಿಮಾನ ಮರೆತು ಕೆಲಸ ಮಾಡಿದ್ದಾರೆ. ಆದ್ರೆ ಈ ಟಿಕೆಟ್ ಅನ್ನ ಖಂಡಿತವಾಗ್ಲು ಕೊಡ್ಬಹುದು, ಕೊಡಬಾರ್ದು ಅಂತ ಅಲ್ಲ, ಕೊಡಬೇಕು. ಆ ಪಾಸ್ಟ್ ಟೆನ್ಸ್ ಬೇಡ, ಫ್ಯೂಚರು ಬೇಡ. ಖಂಡಿತವಾಗ್ಲೂ ನಾವು ನಮ್ಮ ತುಂಬಾ ದೈನ್ಯದಿಂದ ಕೇಳ್ಕೊಳ್ತೀನಿ ಅಂದ್ರೆ, ನಮ್ಮ ಸರ್ಗೆ, ಬರ್ತಲಾಮ್ ಸರ್ಗೆ ನೀವು ಟಿಕೆಟ್ ಕೊಟ್ಟು ಈ ಸಮುದಾಯವನ್ನ ಮುಂತರಬೇಕು. ಅವ್ರು ಖಂಡಿತವಾಗ್ಲೂ ಮಾಡ್ತಾರೆ ಅಂತ ಅನ್ನೋದು ನಮಗೆ ಖಂಡಿತವಾಗ್ಲೂ ಗೊತ್ತಿದೆ. ಇದನ್ನ ನಾನು ದಯವಿಟ್ಟು ದೇವ್ರ ಹತ್ರ ಬೇಡ್ಕೊಂಡಂಗೆ ಬೇಡ್ಕೊಳ್ತಿದ್ದೀನಿ, ಅವ್ರಿಗೆ ಕೊಡಬೇಕು, ಖಂಡಿತವಾಗ್ಲೂ ಸಿಕ್ಕುತ್ತೆ.